ಶ್ರೀ ರುದ್ರಮುನೇಶ್ವರ ಹಮಾಲರ ಮತ್ತು ಕಾರ್ಮಿಕರ ಸಂಘದ ವತಿಯಿಂದ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮತ್ತು ಮನವಿ. ಹೌದು, ಹಮಾಲಿ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಇಂದು ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಶ್ರೀ ರುದ್ರಮುನೇಶ್ವರ ಹಮಾಲಿ ಕಾರ್ಮಿಕರ ಸಂಘದ ವತಿಯಿಂದ ಪಟ್ಟಣದ ಎಪಿಎಂಸಿಯಿಂದ ಕುಕನೂರು ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಅಂಬೇಡ್ಕರ್ ಸರ್ಕಲ್ವರೆಗೆ ಪ್ರತಿಭಟನೆ ನೆರವೇರಿಸಿ ನಂತರ ವೀರಭದ್ರಪ್ಪ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಅವರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಹಮಾಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ನಿಂಗಪ್ಪ ಗೊರಳೆಕೊಪ್ಪ ಮಾತನಾಡಿ, ಹಮಾಲಿ ಕಾರ್ಮಿಕರ ಬೇಡಿಕೆಗಳು ಇಪ್ಪತ್ಮೂರು ವಲಯದ ಅಸಂಘಟಿತ ಕಾರ್ಮಿಕರ ಸಹಜ ಮರಣಕ್ಕೂ ಒಂದು ಲಕ್ಷ ರುಗಳ ಪರಿಹಾರ ನೀಡಬೇಕು ಹಾಗೂ ಶವ ಸಂಸ್ಕಾರದ ಪರಿಹಾರದ ಮೊತ್ತವನ್ನು ರೂಪಾಯಿ ಇಪ್ಪತ್ತೈದು ಸಾವಿರಕ್ಕೆ ಹೆಚ್ಚಿಸಬೇಕು. ಕರ್ನಾಟಕ ಅಸಂಘಟಿತ ಕಾರ್ಮಿಕರ ಭವಿಷ್ಯ ನಿಧಿ ಯೋಜನೆ ಹಾಗೂ ಸೂಕ್ತ ಪಿಂಚಣಿ ಯೋಜನೆ ಜಾರಿ ಮಾಡಬೇಕು. ಎಲ್ಲ ಹಮಾಲಿ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಬೇಕು. ಎಪಿಎಂಸಿ ಕಾಯಕ ನಿಧಿಯಡಿ ನಿವೃತ್ತಿ ಪರಿಹಾರ ನೀಡಬೇಕು. ಮರಣ ಪರಿಹಾರವನ್ನು ರೂಪಾಯಿ ಎರಡು ಲಕ್ಷಕ್ಕೆ ಹೆಚ್ಚಿಸಬೇಕು. ಕೇಂದ್ರ ಸರ್ಕಾರ ಈ ಶ್ರಮ ಕಾರ್ಡ್ ಪಡೆದ ಅಸಂಘಟಿತ ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಜಾರಿ ಮಾಡಬೇಕು. ಮಿಲ್, ಗೋಡೌನ್, ವೇರ್ಹೌಸ್ಗಳಲ್ಲಿ ಕೆಲಸ ನಿರ್ವಹಿಸುವ ಹಮಾಲಿ ಕಾರ್ಮಿಕರಿಗೆ ಕಾರ್ಮಿಕ ಕಾನೂನುಗಳನ್ನು ಜಾರಿ ಮಾಡಬೇಕು. ವಸತಿಹೀನ ಹಮಾಲರಿಗೆ ವಸತಿ ಯೋಜನೆ ಜಾರಿ ಮಾಡಬೇಕು ಎಂದು ಈ ಕೂಡಲೇ ಸರ್ಕಾರ ಹಮಾಲಿ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಮಾಲಿ ಕಾರ್ಮಿಕರ ಸಂಘದ ಪದಾಧಿಕಾರಿಗಳಾದ ನಿಂಗಪ್ಪ ಗೊರಳೆಕೊಪ್ಪ, ವಿರೂಪಾಕ್ಷಪ್ಪ, ಮಹೇಶ್ ಪತ್ತಾರ್, ದೊಡ್ಡ ಈರಪ್ಪ, ದೇವಪ್ಪ, ಶರಣಪ್ಪ, ಬಸವರಾಜ್, ಯಲ್ಲಪ್ಪ, ಮಾರುತಿ, ಶಿವಬಸಪ್ಪ, ಸುರೇಶ್, ಹನುಮಪ್ಪ, ಶಂಕರಯ್ಯ, ಯಮನೂರ, ಲಿಂಗಪ್ಪ, ರಮೇಶ, ಮಲ್ಲಪ್ಪ, ಶರಣಪ್ಪ, ಹಾಲಪ್ಪ ಮತ್ತು ಶ್ರೀ ರುದ್ರಮುನೇಶ್ವರ ಹಮಾಲರ ಮತ್ತು ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಇತರರು ಇದ್ದರು. Chennaiah Hiremath, N K S T four news, Kukanur.
Police ಇಲಾಖೆ ಈ ನಮ್ಮ ಬಡ ಹಮಾಲರ ಬೇಡಿಕೆಯನ್ನು ಮುಖ್ಯಮಂತ್ರಿಗೆ ಕಳ್ಸೋದ್ ಕಾರಣಕ್ಕಾಗಿ ಅವ್ರಿಗೆ ಸಿಗೋದಾಗಲ್ಲ, ನಾವು ಇಲ್ಲಿದ್ದ ಬೆಂಗಳೂರಿಗೆ ಹೋಗಿ ಕೊಡೋದಾಗಲ್ಲ ಅಂತಂದು ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಮತ್ತು ಪೊಲೀಸ್ ಇಲಾಖೆಯವ್ರ ಮುಖಾಂತರ ನಾವು ಆ ಮುಖ್ಯಮಂತ್ರಿಗೆ ಮತ್ತು ನಮ್ಮ ಸ್ಥಳೀಯ ಶಾಸಕರು, ಜನಪ್ರಿಯ ಶಾಸಕರಾದ ಬಸವರಾಜ ರಾಯರೆಡ್ಡಿ ಸಾಹೇಬರಿಗೆ ಮತ್ತು ಜಿಲ್ಲಾ ಅಧಿಕಾರಿಗೆ ಸಾಹೇಬರಿಗೆ ಎಲ್ಲ ಮನವಿ ಪತ್ರ ತಹಸೀಲ್ದಾರ್ ಮುಖಾಂತರ ನಾವು ಈ ಬೇಡಿಕೆ ಈಡೇರಿಸ್ಬೇಕಂತಂದು ಕೇಳ್ತೀವಿ. ನಮ್ಮ ಬೇಡಿಕೆ ಶ್ರಮ ಸಂಸ್ಕೃತ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಕೊಡ್ತಾರ, ಐವತ್ ಸಾವಿರ ರೂಪಾಯಿ ಮಾಡ್ಬೇಕು. ಆಮೇಲೆ ಹಮಾಲರು ಸತ್ರ ಒಂದ್ ಲಕ್ಷ ರೂಪಾಯಿ ಕೊಡಕತ್ತಾರ.
ದಯವಿಟ್ಟು ಈಗ ಎರಡು ಲಕ್ಷ ರೂಪಾಯಿ ಮಾಡ್ರಿ. ಆಮೇಲೆ ನಮ್ಗೆ ಅರವತ್ತು ವರ್ಷ ಆದಗಟ್ಟಲೆ ಎ ಪಿ ಎಂ ಸಿಗ ಆತು, ಎಲ್ಲಿ ನಮ್ಗೆ ಮಾರ್ಕೆಟ್ನಾಗ ನಮ್ನ ಯಾರು ಗುರುತಿಸಲ್ಲ. ರಿಟೈರ್ಡ್ ಆದ ಅರವತ್ತು ವರ್ಷಕ್ಕೆ ನಮಗೆ ಒಂದು ಇಡಿಗಂಟು ಅಂತಂದು ಒಂದು ಐದು ಲಕ್ಷ ರೂಪಾಯಿ ಪರಿಹಾರ ಒಮ್ಗೆ ನೀಡಬೇಕು. ಮತ್ತು ನಮ್ಮ ಅರವತ್ತು ವರ್ಷ ಆದ ನಂತರ ನಮ್ಮ ಹಮಾಲರಿಗೆ ದುಡಿಯೋದು ಆಗೋದಲ್ಲ, ಎಲ್ಲ ಎಲುಬು ಸೌದು ಕೈಕಾಲು ಎಲ್ಲ ಬ್ಯಾನ್ ಆಗಿರ್ತವೆ. ಅದಕ್ಕೆ ದಯವಿಟ್ಟು ಸರ್ಕಾರ ಇದನ್ನ ಒಂದು ಮೂರ್ ಸಾವಿರ ರೂಪಾಯಿದಂತ ತಿಂಗಳ ಪಗಾರ ಮಾಡಬೇಕು. ಮತ್ತು ಇತರರ ಸೌಲಭ್ಯಗಳು ಅಂದ್ರೆ ನಮ್ಮ ಹಮಾಲಿ ಕಾರ್ಮಿಕರಿಗೆ ಸೈಟು ಜಾಗ ಕೊಟ್ರ ಇದಿಲ್ಲ, ಆಮೇಲೆ ಜಾಗ ಮಂಜೂರು ಮಾಡಬೇಕು. ದಯೆಗುಳದ ಅಂತಾದ ಮುಖ್ಯಮಂತ್ರಿ ಸಾಹೇಬರು ಇದನ್ನೆಲ್ಲ ನಮ್ಮ ಬಡ ಹಮಾಲರ ಮನವಿಯನ್ನು ನೋಡಿ ಸ್ವೀಕರಿಸಿ ನಮಗೆ ಆದಷ್ಟು ಬೇಗನೆ ಸಹಾಯ ಮಾಡ್ಬೇಕಂತಂದು ನಾನು ಈ ಮನವಿ ಪೂರ್ವಕ ಅವ್ರ ತಮ್ಮಲ್ಲಿ ಕೇಳಿಕೊಳ್ತೇನೆ.